ಅಂತ ಚರ್ಚೆಗಳಾಗಿದ್ದಾವೆ. ಕೆಲವು ಸಜೆಷನ್ಸ್ಗಳು ಭಾಳ ನಮಗೆ ಅನುಕೂಲ ಆಗ್ತಕ್ಕಂಥದ್ದು, ನಮಗೆ ಸಾರ್ವಜನಿಕರಿಗೆ ಅವರಿಗೆ ಅನುಕೂಲ ಆಗ್ತಕ್ಕಂಥ ಸಜೆಷನ್ಸ್ಗಳು ಏನು ಕೊಟ್ಟಿದ್ದಾರೆ ಅದನ್ನು ಮುಂದೆ ಬರ್ತಾ ದಿನಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ. ಅದಕ್ಕಾಗಿ ಕರೆದಿರ್ತಕ್ಕಂಥ ಸಭೆ ಇದು.
ಜಾತಿ ಗಣತಿ ವಿಚಾರದಲ್ಲಿ ಸಾಕಷ್ಟು ಅಪಸ್ವರ ಎದ್ದು ಬ ಕೇಳಿ ಬರ್ತಾ ಇದೆ.
ಏನು
ಲಿಂಗ ಸಮುದಾಯಗಳಿಗೆ ಅನ್ಯಾಯ ಆಗಿದೆ.
ಸಮುದಾಯಗಳ ವೀರಶೈವ ಲಿಂಗಾಯತ ಅಥವಾ ಲಿಂಗಾಯತರು, ಒಕ್ಕಲಿಗ ಸಮುದಾಯ ಇದನ್ನೆಲ್ಲ ಕಡಿಮೆ ತೋರಿಸಲಾಗಿದೆ, ಅವೈಜ್ಞಾನಿಕ ವರದಿ ಇದು ಅನ್ನುವಂಥ ಚರ್ಚೆಗಳು ಜೋರಾಗಿ.
ಲಿಂಗಾಯತ ಆಗಿರ್ಬೋದು, ಒಕ್ಕಲಿಗ ಆಗಿರ್ಬೋದು, ಗೊಲ್ಲ ಯಾದವರಾಗಿರ್ಬೋದು.
ಒಂದು ಯಾವುದೇ ದೇಶದಲ್ಲಿ ನೀವು ಯಾರನ್ನ ಜಸ್ಟಿಫೈ ಮಾಡಬೇಕಾಗಿದೆ, ಪೊಲಿಟಿಕಲಿ ಜಸ್ಟಿಫೈ ಮಾಡಬೇಕಾಗಿದ್ರೆ ಒಂದು ಪೊಲಿಟಿಕಲ್ Cast Census ಬೇಕೇ ಬೇಕು. ಇವತ್ತು ಸರ್ಕಾರ Cast Census ಮಾಡಿದೆ. ಡೆಫಿನೆಟ್ಲಿ ಎಲ್ಲ ಸಮುದಾಯಗಳಿಗೆ ಇದೇ ಥರ ಭಿನ್ನಾಭಿಪ್ರಾಯ ಇದೆ, ನಮ್ಗೆ ಜಾಸ್ತಿ ಇದೆ, ಕಮ್ಮಿ ತೋರಿಸಿದ್ರೆ ಅಂತೇಳಿ. ಅದಕ್ಕೆ ಸರ್ಕಾರಕ್ಕೆ ಸಂಪೂರ್ಣವಾದಂಥ ಆಪರ್ಚುನಿಟಿ ಒಂದ್ಸಲ ಕೊಟ್ಟಾದ ನಂತರ ಅದಕ್ಕೆ ಪರಿಶೀಲನೆ ಮಾಡಲಿಕ್ಕಾಗಿರಲಿ, ಜಸ್ಟಿಫಿಕೇಶನ್ ಕೊಡಲಿಕ್ಕಾಗಿರಲಿ. ಈಗ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಬಹುತೇಕ ಒಂದು ಅಸೆಂಬ್ಲಿ ವಾರು ಸಿ ಡಿ ಕೊಡ್ತಕ್ಕಂಥ ಸಾಧ್ಯತೆ ಇದೆ ಅಂತ ನಾನು ಭಾವಿಸ್ತಿದ್ದೇನೆ. I could be wrong, I still I could be wrong. ನನಗಿರ್ತಕ್ಕಂಥ ಮಾಹಿತಿ ಆ ಸಿ ಡಿಯನ್ನು ನಿಮ್ಮ ಕೈಯಲ್ಲಿ ಕೊಟ್ಟಾದ ನಂತರ ನಿಮ್ಮ ನಿಮ್ಮ ತಾಲೂಕಿನಲ್ಲಿ ನಿಮ್ಮ ನಿಮ್ಮ ಸಮುದಾಯಗಳು ಕಮ್ಮಿ ಜಾಸ್ತಿ ಇದ್ದರೆ ಅಲ್ಲಿ ಜಸ್ಟಿಫಿಕೇಶನ್ ಮಾಡ್ಲಿಕ್ಕೆ ಅವಕಾಶ ಇದೆ. ಆ ಜಸ್ಟಿಫಿಕೇಶನ್ ಕರೆಕ್ಟ್ ಇದೆಯಲ್ಲ ಅಂತ ಚೆಕ್ ಮಾಡ್ಲಿಕ್ಕೆ ಒಂದು ಅವಕಾಶ ಬೇಕಲ್ಲ. ಇನ್ನ ವರದಿನೇ ಜಾರಿಗೆ ಬಂದಿಲ್ಲ ಈಗ, ಮತ್ತೆ ಯಾವ ರೀತಿ ಯಾರು ಮಾಡಿದ್ರು ಈ ಥರದ್ದು ಅಸಮಾಧಾನ ಬಂದೇ ಬರುತ್ತಲ್ಲ. ಈಗ ಯಾವುದೇ Cast Census, ಈಗ ಸೆನ್ಸಸ್ ಬೇರೆ, Cast Census ಇಂಪಾರ್ಟೆಂಟ್. ಈಗ ಒಂದು ಉದಾಹರಣೆ ಕೊಡ್ತೀನಿ, ಸುಮ್ಮನೆ ಟೀಕೆ ಮಾಡ್ತಿಲ್ಲ. ಒಂದು ಅಸೆಂಬ್ಲಿ ಎಲೆಕ್ಷನ್ಗೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಲವತ್ತು ನಲವತ್ತು ಲಕ್ಷ ಓಟು ಜಾಸ್ತಿ ಆಗ್ತವೆ. ಒಂದು ಅಸೆಂಬ್ಲಿ ಎಲೆಕ್ಷನ್ಗೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಕೇವಲ ಆರು ತಿಂಗಳಲ್ಲಿ ನಲವತ್ತು ಲಕ್ಷ ಓಟ್ ಜಾಸ್ತಿ ಆಗ್ತವೆ. ಮತ್ತೆ ಈ ಥರದ ವ್ಯತ್ಯಾಸಗಳು ಬಂದೇ ಬರ್ತವೆ. ಸೊ ಈ ವ್ಯತ್ಯಾಸ ಕಂಡುಹಿಡಿಬೇಕಾಗಿದ್ರೆ ಸಮರ್ಪಕವಾಗಿ ಚರ್ಚೆನೂ ಆಗಬೇಕು, ಬಟ್ ನೆಗೆಟಿವ್ ಚರ್ಚೆ ಆಗಬಾರ್ದು. ಈ ಚರ್ಚೆ ಜಸ್ಟಿಫಿಕೇಶನ್ ಆದ್ಮೇಲೆ ಚರ್ಚೆ ಆದರೆ ಓಕೆ, ಮೊದಲನೇ ಅಪಸ್ವರ ಹೇಳಿ ಎಲ್ಲ ನೆಗೆಟಿವ್ ಮಾತನಾಡಿದ್ರೆ ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ.